ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮಂತ್ರಾಲಯದಲ್ಲಿ ಮೃತ್ತಿಕೆ ಪ್ರಸಾದ ಕೊಡ್ತಾರೆ, ಅದು ವೀಣಮ್ಮವ್ರು ಕೊಟ್ಟಿದ್ದಾರೆ. ಅದನ್ನು ಹೇಗೆ ತಗೊಳ್ಳೋದು, ಹೇಗೆ ಏನು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ದಯವಿಟ್ಟು ಮುಂದಿನ ವೀಡಿಯೋ ನೋಡಿ. ವೀಣಮ್ಮ ತುಂಬ ಚೆನ್ನಾಗಿ ಹೇಳಿದ್ದಾರೆ. ನೋಡಿ, railway station, Mantralaya railway station. ಜಿಟಿ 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 ಮಳೆ ಬರ್ತಾ ಇದೆ. ಮಂತ್ರಾಲಯದಿಂದ ರೈಲ್ವೆ ಸ್ಟೇಷನ್ಗೆ 50 ರೂಪಾಯಿ ತಗೊಳ್ತಾರೆ ಆಟೋದಲ್ಲಿ. ಈಗ 11 ಗಂಟೆಗೆ ಟ್ರೈನ್ ಅಂತೆ, 11:20ಕ್ಕಂತೆ, 9:45. ಇನ್ನೂ 1 ಅವರ್, ಒಂದೂವರೆ ಅವರ್ ಕಾಯಬೇಕು. ಮಂತ್ರಾಲಯ ರೈಲ್ವೆ ಸ್ಟೇಷನ್ ಹೇಗಿದೆ ನೋಡಿ, ನೀಟಾಗಿ. ಇದು ನಾನು ವಾಯ್ಸ್ ಕೊಟ್ಟಿರೋದು ಯಾಕಂದರೆ ಅಲ್ಲೆಲ್ಲ ಬರೇ ಬೇರೆ ಬೇರೆ ಭಾಷೆದ್ದು ರೀಲ್ಸ್ ನೋಡ್ತಾಯಿದ್ರು. ನಮಗೆ ಕಾಪಿ ರೈಟು, ಕಾಪಿ ಸ್ಟ್ರೈಕ್ ಬರುತ್ತೆ ಅಂತ ನಾನು ಸುಮ್ಮನೆ ಇವಾಗ ನಾನು ಈ ವಾಯ್ಸ್ ಕೊಟ್ಟಿರೋದು. ನಾನು 150 ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ತೊಗೊಂಡು ಬಂದಿದ್ದೆ. ನನಗೆ ಟ್ರೈನ್ ಬಗ್ಗೆ ನಿಜವಾಗ್ಲೂ ಏನೂ ಗೊತ್ತಿಲ್ಲ. ಆಮೇಲೆ ಅವ್ರು ಬಂದರು, PCನೋ TCನೋ ಅವರು ಬಂದರು. ಬಂದ್ಬಿಟ್ಟು ನೀವು ಜನರಲ್ಗೆ ಹತ್ಬೇಕಿತ್ತಮ್ಮ, ನೀವು ಇದಕ್ಕೆ ಹತ್ಬಿಟ್ಟಿದ್ದೀರಾ, ರಿಸರ್ವೇಷನ್ನು ಜಾಗ ಬೋಗಿಗೆ ಹತ್ಬಿಟ್ಟಿದ್ದೀರಾ, ಇಲ್ಲಮ್ಮ ಇಳಿಬೇಕು ಅಂತ. ಅಷ್ಟೊತ್ತಿಗೆ ಟ್ರೈನ್ ಸ್ಟಾರ್ಟ್ ಆಗೋಗಿದೆ, ಹೇಗೆ ಇಳಿಯೋದು ನಾನು? ಅದಕ್ಕೆ ನಾನಂದೆ, ನೀವು ಫಸ್ಟೇ ಟಿಕೆಟ್ ಕೊಡಬೇಕಾದ್ರೆ ಹೇಳಬೇಕಿತ್ತು ಅಂತ ಸ್ವಲ್ಪ ನನಗೂ ಅವ್ರಿಗೂ ವಾದ ಆಯಿತು. ಅದು ಸರಿ ಇತ್ತೇನೋ, ನನಗೆ ನಿಜವಾಗ್ಲೂ ಟ್ರೈನ್ ಬಗ್ಗೆ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಟ್ರೈನಲ್ಲಿ ಜಾಸ್ತಿ ಓಡಾಡಿಲ್ಲ. ಆಮೇಲೆ ಅವರು ಆಯ್ತು ಬಿಡಮ್ಮ, ನಿನ್ನ ರೂಲ್ಸೇ ಇನ್ಮೇಲೆ ಫಾಲೋ ಮಾಡ್ತೀವಿ, ಹೇಳ್ತೀವಿ, ಇವಾಗ ತಗೊಳಮ್ಮ ಟಿಕೆಟ್ ತೊಗೊಳಮ್ಮ 400 ರೂಪಾಯಿ ಅಂತ ಅಂದರು. ನನ್ನ ಹತ್ರ ನಿಜವಾಗ್ಲೂ 220 ರೂಪಾಯಿ ಇತ್ತು. ನಾನು ಯಾಕಂದರೆ ಇನ್ನೇನು ಟ್ರೈನ್ದು ಟಿಕೆಟ್ ತೊಗೊಂಡಿದ್ದೀನಿ, ನಂದು ಫೋನ್ಪೇ ಗೂಗಲ್ ಪೇ ಏನೂ ವರ್ಕ್ ಆಗ್ತಿಲ್ಲ. ಮುಂದೆ ತೋರಿಸ್ತೀನಿ ನೋಡಿ, ನಾನು ನಂದೇನು ಫೋನೇ ವರ್ಕ್ ಆಗ್ತಾ ಇಲ್ಲ. ಆಮೇಲೆ ಸರಿ ನಾನೇನು ಹೇಳಿದೆ ಅವ್ರಿಗೆ, ಇಲ್ಲ ಸರ್ ಹಿಂಗೆ ಅಂತ ಅಂದಿದ್ದಕ್ಕೆ ಇಲ್ಲಮ್ಮ ತೊಗೊಳ್ಬೇಕು ಅಂದರು. 200 ರೂಪಾಯಿ ಕೊಟ್ಟೆ ನಾನು. ಆಮೇಲೆ ನನ್ನ ಮಗಳ ಕೈಲಿ 200 ರೂಪಾಯಿ ನಾನು ಇತ್ತು ಫೋನ್ಪೇ ಮಾಡಿಸ್ದೆ, ಅವ್ರದ್ದು ಸ್ಕ್ಯಾನರ್ ಕಳಿಸ್ಬಿಟ್ಟು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು. ಯಾಕಂದರೆ ನಾನು ಬೆಳಗ್ಗೆ 2 ಇಡ್ಲಿ ತಿಂದಿದ್ದು, ಏನೂ ಇಲ್ಲ. ಅಕ್ಕಪಕ್ಕದಲ್ಲಿ ಯಾರ ಹತ್ರ ಆದರೂ ಕೇಳೋಣ ಅಂತಂದರೆ ನಮ್ಮ ಬೋಗಿಲೆಲ್ಲ ಬರೀ ಗಂಡು ಮಕ್ಕಳೇ ಇದ್ದರು. ಅವ್ರ ಹತ್ರ ದುಡ್ಡು ಕೇಳಿದ್ರೆ ಇನ್ನೇನು ಅಂದ್ಕೊಳ್ತಾರೋ ಏನೋ. ನನ್ನ ಮಗಳಂದ್ಲಮ್ಮ ಅವ್ರ ಹತ್ರ ಈಸ್ಕೊಳ್ಳಿ, ನಾನು ಅವ್ರಿಗೆ ಫೋನ್ಪೇ ಮಾಡ್ತೀನಿ ಅಂತ ಹೇಳಿದ್ಲು.
ನಾನು ಬೇಡಮ್ಮ, ಹೇಗೆ ಕೇಳೋದು ಅವ್ರ ಹತ್ರ ಅಂತೇಳ್ಬಿಟ್ಟು ಒಂದು ಚೇಪೆಕಾಯಿ ತೊಗೊಂಡಿದ್ದೆ. ಚೇಪೆಕಾಯಿ ತಿನ್ಕೊಂಡು ಪರಿಮಳ ಪ್ರಸಾದ ತೊಗೊಂಡಿದ್ನಲ್ಲ ಅದು ತಿನ್ಕೊಂಡು ಸುಮ್ಮನೆ ಆಗೋದೆ. ನೀರು ಹೇಗಿದ್ರು ಒಂದು ಬಾಟ್ಲಿತ್ತು ನನ್ನ ಹತ್ರ. ಇಷ್ಟರಲ್ಲೇ ಬೆಳಗ್ಗೆಯಿಂದ ಮೇಂಟೈನ್ ಮಾಡಿದ್ದೀನಿ ನಿಜವಾಗ್ಲೂ. ಅಲ್ಲ, ದುಡ್ಡಿರೋರು ಇವಾಗ ದುಡ್ಡೇನೋ ಅಡ್ಜಸ್ಟ್ ಮಾಡಿ ನನ್ನ ಮಗಳು ಸ್ಕ್ಯಾನ್ ಮಾಡಿಸಿದ್ದಕ್ಕಾಯಿತು. ಇಲ್ಲ ಅಂದಿದ್ರೆ ದುಡ್ಡು ಇಲ್ದಿರೋರ್ಗೆ ಎಷ್ಟು ಪ್ರಾಬ್ಲಮ್ ಆಗ್ತಾಯಿತ್ತು. ಅದು ರೂಲ್ಸ್ ಹಂಗೆ ಇರೋದಾ ಇಲ್ಲ ನನಗೆ ಗೊತ್ತಾಗಿಲ್ವ ನಿಜವಾಗ್ಲೂ ಅದು ನನಗಂತೂ ಗೊತ್ತಿಲ್ಲ. ಯಾಕಂದರೆ ನಾನು ಈ ಟ್ರೈನಲ್ಲಿ ನಾನು ಜಾಸ್ತಿ ಓಡಾಡೇ ಇಲ್ಲ, ಟ್ರೈನ್ ಬಗ್ಗೆನೇ ನನಗೆ ಗೊತ್ತಿಲ್ಲ. ನಾನು ಬೆಳಗ್ಗೆ ದರ್ಶನ ಮುಗಿಸಿ ತಕ್ಷಣ ಬರಬೇಕಿತ್ತು, ನನಗೆ ಇದಿರಲಿಲ್ಲ, ಬಸ್ ಅಷ್ಟೊತ್ತಲ್ಲಿ ಸಿಗಲ್ಲ ಅಂತ ಹೇಳಿದ್ರು ಆಟೋದವರು. ಅಮ್ಮ ಇವಾಗ ಟ್ರೈನ್ ಸಿಗುತ್ತೆ, ನೀವು ಆರಾಮಾಗಿ ಟ್ರೈನಲ್ಲಿ ಹೋಗ್ಬೋದಲ್ಲಮ್ಮ, 150 ರೂಪಾಯಿ ಅಂತ ಅಂದರು. 150 ರೂಪಾಯಿ ಅಂದ್ರಲ್ಲ, ಹೆಂಗಿದ್ರು ನನ್ನ ಹತ್ರ ದುಡ್ಡಿತ್ತಲ್ಲ ಅಂತ ಹೇಳಿ ಬಂದಿದ್ದು. ನೋಡಿದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರಂದರೆ ಬೇಜಾರಾಗೋಯ್ತು ನನಗೆ. ಈ ಥರ ಅನುಭವ ಯಾರಿಗಾದ್ರೂ ಆಗಿದ್ದರೆ ಕಮೆಂಟ್ ಮಾಡಿ ಹೇಳಿ, ಇಲ್ಲ ಅಂತ ಅಂದರೆ ಇಲ್ಲಮ್ಮ ನಿಮ್ಮದೇ ತಪ್ಪು, ರೂಲ್ಸ್ ಇರೋದೇ ಆ ಥರನ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನಂದು ಇವಾಗ ಫೋನ್ ತೋರಿಸ್ತೀನಿ ನೋಡಿ, ನನ್ನ ಫೋನು ಏನೂ ವರ್ಕ್ ಆಗ್ತಾ ಇಲ್ಲ, ಆ ಥರ ಆಗೋಗಿದೆ. ಎಲ್ಲ ಬರೇ ಗಂಡು ಮಕ್ಕಳೇ ಇರೋದು ನೋಡಿ, ಎಲ್ಲರೂ ಅವರೇ ಮಲಗಿದ್ದಾರೆ. ನಾನು ಅವ್ರ ಹತ್ರ ಹೇಗೆ ಕೇಳಿ ದುಡ್ಡು ಕೊಡಿ ನನ್ನ ಮಗಳು ಕಳಿಸ್ತಾಳೆ ಅಂತ. ಒಬ್ರೊಬ್ಬರು ಏನೋ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಕೊಡೋರು ಇರ್ತಾರೆ. ಇಲ್ಲ ಅಂತಂದರೆ ಪರಿಸ್ಥಿತಿ ಅಯ್ಯೋ ಇವಳು ಏನಪ್ಪ ಹಿಂಗೆ ಕೇಳ್ತಾಳೆ, ಹಿಂಗಿದ್ದಾಳೆ, ಹಿಂಗೆ ದುಡ್ಡು ಕೇಳೋರು ಇದ್ದಾರಾ ಅಂತಲೂ ಅಂದ್ಕೊಳ್ಬೋದು. ಏನು ಕೇಳಿದೆ 20 ರೂಪಾಯಿ ಹಾಗೆ ವಾಪಸ್ ತೊಗೊಂಡು, ಖಾಲಿ ಪರ್ಸ್ ತರಬಾರ್ದು ಅನ್ನೋದಕ್ಕೋಸ್ಕರ ಹಾಗೆ 20 ರೂಪಾಯಿ ತೊಗೊಂಡು ಬಂದೆ. ನಿಜವಾಗ್ಲೂ ನೋಡಿ 20 ರೂಪಾಯಿ ತೋರಿಸ್ತೀನಿ. ನಿಜವಾಗ್ಲೂ ಎಷ್ಟು ನನಗೆ ಬೇಜಾರಾಯಿತು ಅಂದರೆ ಯಾವತ್ತೂ ನನ್ನ ಲೈಫಲ್ಲಿ ಆ ಥರ ಆಗಿರಲಿಲ್ಲ. ಆ ಥರ ನನ್ನ ಲೈಫಲ್ಲಿ ನಿಜವಾಗ್ಲೂ ನಾನು ಒಂದು ಸರಿನೂ ನಾನು ಮಾಡ್ಕೊಂಡಿಲ್ಲ. ಫಸ್ಟ್ ಟೈಮು ಈ ಗೂಗಲ್ ಪೇ, ಫೋನ್ಪೇ ಅದು ಏನೇನೋ ಪೇಗಳ್ನ ನಂಬ್ಕೊಂಡು ನಾವು ಹೋಗ್ಬಿಟ್ಟು ಈ ಥರ ಮಾಡ್ಕೊಂಡು ಬಂದಿರೋದು ಫಸ್ಟ್ ಟೈಮ್. ಹಂಗಿದ್ರೂ ಯಾವ್ಯಾವ ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ ನಿಲ್ಲಿಸ್ದಾಗ್ಲೂ ಅಲ್ಲಿ ATM ಇದೆಯಾ, ATM ಇದೆಯಾ ಅಂತಲೂ ನೋಡ್ಕೊಂಡು ಬಂದೆ. ಯಾವ ATM ಇಲ್ಲ, ಏನೂ ಇಲ್ಲ. ಒಟ್ನಲ್ಲಿ ಏನೂ ಖರ್ಚಾಗಲಿಲ್ಲ. ಖರ್ಚು ಮಾಡಿದೆ 20 ರೂಪಾಯಿ ಇಟ್ಕೊಂಡು ನಾನು ಬೆಂಗಳೂರಿಂದ ಮಂತ್ರಾಲಯಕ್ಕೆ ಬಂದೆ. ಇವಾಗ ಮನೆಗೆ ಬಂದು ವಾಯ್ಸ್ ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು. ಪಾಪ ಅವ್ರ ಮೇಲೂ ನಾನು ಏನು ಸರ್ ಹಿಂಗೆ ಹಂಗೆ ದುಡ್ಡಿರೋರು ಆಗತ್ತೆ, ಇಲ್ದಿದ್ರೆ ಏನು ಸರ್ ಮಾಡೋದು ಅಂತಲೂ ಅವ್ರ ಮೇಲೂ ಸ್ವಲ್ಪ ನಾನು ಮಾತಾಡಿದೆ. ಅವರು ಇಲ್ಲಮ್ಮ ಹಾಗೆ ಹೀಗೆ ಇರಲಿ ಬಿಡಮ್ಮ, ನಿನ್ನ ರೂಲ್ಸೇ ನಾವು ಇನ್ಮೇಲೆ ಮಾಡ್ತೀವಿ ಅಂತ ಏನೋ ಪಾಪ ಅವ್ರು ನನಗೆ ಸಮಾಧಾನ ಮಾಡಿಬಿಟ್ಟು ಹೋದರು. ನಿಜವಾಗ್ಲೂ ತುಂಬ ಬೇಜಾರಾಯಿತು ನನಗೆ. ಕಮೆಂಟಲ್ಲಿ ಹೇಳಿ ಏನು ಅಂತ. ಇಷ್ಟೊತ್ತು ನೋಡಿದ್ರಲ್ಲ, ಈ ವಿಡಿಯೋ ನೋಡಿದ್ರಲ್ಲ, ನನಗಂತೂ ನಿಜವಾಗ್ಲೂ ಹೊಟ್ಟೆ ಬೇರೆ ಯಾವತ್ತೂ ಇಲ್ದಿರೋದು ಇವತ್ತೇ ಹೊಟ್ಟೆ ಹಸಿವು, ಏನಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಇವತ್ತು.
ಟ್ರೈನಲ್ಲಿ ಬೇರೆ ಕುರುಕ್ಲು ಮುರುಕ್ಲು ಏನೇನೋ ಮಾರ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಅಕ್ಕಪಕ್ಕ ಕೂತಿರೋರೆಲ್ಲ ಏನೇನೋ ತೊಗೊಂಡು ತಿಂತಾ ಇದ್ದಾರೆ. ನಿಜವಾಗ್ಲೂ ನನಗೆ ಎಷ್ಟು ಅಳು ಬಂದಂಗೆ ಆಗೋಯ್ತು ಗೊತ್ತಾ. ನನಗೆ ಮೊದಲೇ ನಾನು ತಿನ್ನಲ್ಲ ಏನೂ, ಆ ಹೊರಗಡೆ ಹೋದರೆ ಹಂಗೆಲ್ಲ ಏನೂ ತಿನ್ನಲ್ಲ. ಇವತ್ತೇ ಅವರೆಲ್ಲ ತಿಂತಾ ಇರೋದು ನೋಡಿ ಇನ್ನು ನನಗೆ ಬೇಕು ನನಗೆ ಬೇಕು ಅಂತ ಅನ್ನಿಸ್ತಾ ಇತ್ತು. ನಿಜವಾಗ್ಲೂ ಅಯ್ಯಪ್ಪ, ಒಂಥರ ಹೊಸ ಅನುಭವ ಆಗಿರೋದು ನಿಜವಾಗ್ಲೂ ನನಗಿದು. ನೋಡಿ, ಫೋನು ಏನೂ ವರ್ಕ್ ಆಗ್ತಿಲ್ಲ, ಏನಂದರೆ ಏನೂ ವರ್ಕ್ ಆಗಲಿಲ್ಲ ಫೋನು. ಒಳ್ಳೆ ಕತೆ ಅಂದರೆ ಕತೆ ಅಲ್ಲ, ವ್ಯಥೆ ಇದು. ನೋಡಿ, 9 ಗಂಟೆಗೆ ಟ್ರೈನು ಮೆಜೆಸ್ಟಿಕ್ಕಿಗೆ ಬಂತು. ಮೆಜೆಸ್ತಾ ಇದ್ದೀನಿ ಈಗ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ಗೆ. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ, 9:30ಗೆ ನಮ್ಮ ಮನೆಗೆ ಬಂದೆ. ದರ್ಶನ, ಮಂತ್ರಾಲಯದಲ್ಲಿ ದರ್ಶನ ಮತ್ತು ಈಶ್ವರನ ದೇವಸ್ಥಾನದಲ್ಲಿ ನನ್ನ ಕೈಲೇ ಜಲ ಅಭಿಷೇಕ ಮಾಡಿಸಿದ್ರು, ಮೃತ್ತಿಕೆ ತೊಗೊಂಡೆ. ಎಲ್ಲ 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 ತುಂಬ ಚೆನ್ನಾಗಾಯಿತು, ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಆದರೆ ಟ್ರೈನು ನನಗೆ ನಾನು ಯಾವತ್ತೂ ಟ್ರೈನಲ್ಲಿ ಜಾಸ್ತಿ ಓಡಾಡಿಲ್ಲ, ಯಾರಾದರೂ ಗೊತ್ತಿರೋರ ಜೊತೇಲಿ ಮಾತ್ರ ಓಡಾಡಿದ್ದೀನಿ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಂದೆ, 150 ರೂಪಾಯಿ ಟಿಕೆಟ್ ತೊಗೊಂಡೆ. ಕಾಸಿದ್ದಿದ್ದೆಲ್ಲ ನಂದು ಫೋನ್ ವರ್ಕ್ ಆಗ್ತಿಲ್ಲ. ನಾನು ಜಿಯೋ ಇದ್ದಿದ್ದು ಏರ್ಟೆಲ್ ಮಾಡಿಸಿದ್ದೀನಿ, ಅದು ಏರ್ಟೆಲು ಇಲ್ಲ ಜಿಯೋನೂ ಇಲ್ಲ, ಹಾಗಾಗಿ ಡಮ್ಮಿ ಆಗೋಗಿದೆ. ಆರ್ಡ್ರೆಲ್ಲ ಯಾವುದು ಬರ್ತಾ ಇಲ್ಲ. ಆರ್ಡ್ರ್ ಹೇಳ್ತಿರೋರು ಯಾರಾದರೂ ಕೊಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ, ನಾನು ಯಾವುದೂ ಆರ್ಡ್ರು ಬರ್ತಾ ಇಲ್ಲ, ನೆಟ್ಟೇ ಇಲ್ಲ, ಫೋನೇ ವರ್ಕ್ ಆಗ್ತಿಲ್ಲ. ಆ ಫೋನಲ್ಲೇ ಗೂಗಲ್ ಪೇ, ಫೋನ್ಪೇ ಎಲ್ಲ ಇರೋದು. ಏನು ವರ್ಕ್ ಆಗದೆ ಕೈಯಲ್ಲಿದ್ದಿದ್ದು ಕ್ಯಾಶು, ನಾನು ಎಲ್ಲೋದ್ರೂ ಕ್ಯಾಶ್ ತೊಗೊಂಡೋಗ್ತೀನಿ, ಫೋನಾಗಲಿ ಬೇರೆ ಯಾರನ್ನೂ ನಂಬಲ್ಲ. ಇವತ್ತು ಹಂಗಿದ್ದೋಳು ಮೋಸ ಹೋಗಿದ್ದೀನಿ ನಾನು. ಆಯಿತು, ಇರೋ ಕ್ಯಾಶೆಲ್ಲ ಕೊಟ್ಟೆ ಆಯಿತು, ನನಗೆ ಗೊತ್ತಿಲ್ಲ. 150 ರೂಪಾಯಿ ಟಿಕೆಟ್ ತೊಗೊಂಡೆ, 150 ರೂಪಾಯಿ ಟಿಕೆಟ್ ತೊಗೊಂಡೆ. ಅಲ್ಲಿಂದ ಆಟೋದಲ್ಲಿ ಬಂದೆ, 50 ರೂಪಾಯಿ, 150 ರೂಪಾಯಿ ಟಿಕೆಟ್ ತೊಗೊಂಡೆ. ಟಿಕೆಟ್ ತೊಗೊಂಡ ಮೇಲೆ ಅವ್ರು ಬಂದು, ಇಲ್ಲಮ್ಮ ನೀವು ಇದರ ಬೋಗಿಲಿ ಹತ್ಬಿಟ್ಟಿದ್ದೀರಾ, ಜನರಲ್ ಬೋಗಿಲಿ ಹತ್ತಬೇಕಿತ್ತು, ನೀವು ರಿಸರ್ವೇಷನ್ ಬೋಗಿಲಿ ಹತ್ತಿದ್ದೀರಾ ಅಂತೇಳಿ 400 ರೂಪಾಯಿ ಅಂದರು. ನನ್ನ ಹತ್ರ ನಿಜವಾಗ್ಲೂ ದುಡ್ಡೇ ಇರಲಿಲ್ಲ. 220 ರೂಪಾಯಿ ಇತ್ತು ನನ್ನ ಹತ್ರ. 200 ರೂಪಾಯಿ ಕೊಟ್ಟೆ ಅವ್ರಿಗೆ. 200 ರೂಪಾಯಿ ಕೊಟ್ಟೆ. 200 ರೂಪಾಯಿ ನನ್ನ ಮಗಳಿಗೆ ಫೋನ್ಪೇ ಮಾಡಮ್ಮ ಅಂತ ಅಂದೆ. ಆಮೇಲೆ ಬರೇ ಕೈಲಿ ಖಾಲಿ ಬರಬಾರ್ದು ಅಂತ ಹೇಳ್ಬಿಟ್ಟು, ನೋಡಿ, ಬರಬಾರ್ದು ಅಂತ ಹೇಳಿ 20 ರೂಪಾಯಿ ಹಾಗೆ ತೊಗೊಂಡು ಬಂದೆ. ನೋಡಿ, ಬರೇ ಪರ್ಸು ಇಟ್ಕೊಂಡು ಬರಬಾರ್ದು ಅಂತ. ನೋಡಿ, ಯಾರೂ ಈ ಥರ ಮಾಡ್ಕೊಬೇಡಿ, ಫೋನನ್ನು ನಂಬ್ಕೊಬೇಡಿ, ಕೈಯಲ್ಲಿ ಕ್ಯಾಶ್ ಇಟ್ಕೊಳ್ಳಿ. ನಾನು ಕ್ಯಾಶ್ ಇಟ್ಕೊಂಡು ಹೋಗಿದ್ದೆ, 4,000ರಿಂದ 5,000 ಏನೋ ಇಟ್ಕೊಂಡಿದ್ದೆ. ಅಲ್ಲಿ ಇಲ್ಲಿ ಅದಕ್ಕೆ ಇದಕ್ಕಂತ ಲೆಕ್ಕ ಇಲ್ಲ, ಎಲ್ಲದಕ್ಕೂ ಖಾಲಿ ಆಯಿತು, ಎಲ್ಲದಕ್ಕೂ ಖರ್ಚಾಯಿತು. ಈಗ ಮನೆಗೆ ಬಂದೆ, ಸುರಕ್ಷಿತವಾಗಿ ಮನೆಗೆ ಬಂದೆ, ಎಲ್ಲ ಚೆನ್ನಾಗಾಯಿತು, ಏನೂ ತಿಂದಿರಲಿಲ್ಲ. ರೈಲ್ವೆ ಸ್ಟೇಷನಲ್ಲಿ 100 ರೂಪಾಯಿಗೆ 6 ಚೇಪೆಕಾಯಿ ಮಾರ್ತಿದ್ರು, ಅದನ್ನು ತೊಗೊಂಡಿದ್ದೆ, ಚೆನ್ನಾಗಿತ್ತು. ನಂಗೆ ಚೇಪೆಕಾಯಿ ಅಂದರೆ ಬೇರೆ ತುಂಬ ಇಷ್ಟ ಅಂತ ತೊಗೊಂಡಿದ್ದೆ.
ಅದೇ 2 ಚೇಪೆಕಾಯಿ, ಒಂದು ಪರಿಮಳ ಪ್ರಸಾದ, ಅದನ್ನು ತಿನ್ಕೊಂಡು ಬಂದಿದ್ದೀನಿ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ನಾನು, ಆಯಿತಾ. ಅಲ್ಲಿ ಇಡ್ಲಿ, 2 ಇಡ್ಲಿ ತಿಂದಿತ್ತು, ಬಂದಿದ್ದೀನಿ. ಈಗ ಒಂದು ಲೋಟ ರಾಗಿ ಅಂಬ್ಲಿ ಮಾಡ್ಕೊಂಡು ಕುಡಿದ್ಬಿಟ್ಟು ಒಂಚೂರು ಮುಖ ಗಿಖ ತೊಳ್ಕೊಂಡು ಮಲ್ಕೊಳ್ಳೋದು. ನೋಡಿದ್ರಲ್ಲ, ನೀವು ಯಾರೂ ಈ ಥರ ಮಾಡ್ಕೊಳ್ಬೇಡಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.